Everyone, welcome back to RV tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಬಂದು, ಇವತ್ತಿನ ವಿಡಿಯೋದಲ್ಲಿ ನಾನು ಎಲ್ಲ ಮೆಜರ್ಮೆಂಟ್ ಚಿಕ್ಕ ಅಳತೆಯಿಂದ ಹಿಡಿದು ದೊಡ್ಡ ಅಳತೆವರೆಗೂ ನಾವು ಯಾವ ರೀತಿ ಮೆಜರ್ಮೆಂಟನ್ನು ಚಾರ್ಟ್ ಯಾವ ರೀತಿ ಕಟಿಂಗ್ ಮಾಡೋದು, ಎಷ್ಟೆಷ್ಟು ಅಳತೆಗೆ ಎಷ್ಟೆಷ್ಟು ಅಂತ ನಾನು ಇವತ್ತೊಂದು ಚಾರ್ಟನ್ನು ಕೊಡ್ತಾ ಇದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರೋ ಫುಲ್ ವಿಡಿಯೋ ಸ್ಕಿಪ್ ಮಾಡ್ದಂತೆ ನೋಡಿ. ಮತ್ತು ಯಾರೆಲ್ಲ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಫ್ರೆಂಡ್ಸ್, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ. ಫುಲ್ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡ್ದಂತೆ ನೋಡಿ. ತುಂಬಾ ಬಿಗಿನರ್ಸ್ ಆದ್ರೂ ಆರಾಮಾಗಿ ನೀವು ಬ್ಲೌಸನ್ನು ಕಟಿಂಗನ್ನು ಮಾಡ್ಬೋದು. ಅದಕ್ಕಾಗಿ ಈಗ ಚಾರ್ಟನ್ನು ಕೊಡ್ತಿದ್ದೀನಿ ನಾನು. ಮಿಸ್ ಮಾಡದೆ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ. ಜಾಸ್ತಿ ಲೆಂತಿನೂ ಮಾಡಲ್ಲ, ಚಿಕ್ಕದಾಗಿ ಚೊಕ್ಕವಾಗಿ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಅಂತ ಹೇಳ್ತಾ ನೋಡಿ ಈಗ ವಿಡಿಯೋನ ಶುರು ಮಾಡೋಣ. ಈ ಚಾರ್ಟ್ಗೆ ಒಂದು ಸ್ಟ್ರೈಟಾಗಿ ಒಂದು ಲೈನನ್ನು ಹಾಕೋತೀನಿ ನೋಡಿ. ಇಲ್ಲಿ ಚಾರ್ಟ್ಗೊಂದು ಲೈನನ್ನು ಹಾಕ್ಕೊಂಡೆ. ಪುನಃ ಇಲ್ಲಿ ಈ ಕಡೆ ಈ ರೀತಿ ಒಂದು ಲೈನು. ಇಲ್ಲಿ ನಾನು ಈಗ ಯಾವ ರೀತಿ ನಾವು ಇದನ್ನು ಬರ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಬ್ಲೌಸ್ ಕಟಿಂಗ್ measurement chart. Measurement chart ನೋಡಿ, ಈ ಬ್ಲೌಸ್ ಮೆಜರ್ಮೆಂಟ್ ಚಾರ್ಟನ್ನು ಕೊಡ್ತಿದ್ದೀನಿ ನಾನೀಗ. ಈಗ ನೋಡ್ಬೋದು ಇಲ್ಲಿ ನೀವು ಇಲ್ಲಿ ಒಂದು ಸ್ಟ್ರೈಟಾಗಿ ಒಂದು ಗೆರೆಯನ್ನು ಹಾಕೋಬೇಕು. ನೋಡಿ, ಇಲ್ಲೊಂದು ಸ್ಟ್ರೈಟ್ ಗೆರೆ ಕಾಣಿಸ್ತಿದೆಯಾ? ಇಲ್ಲೊಂದು ಸ್ಟ್ರೈಟ್ ಗೆರೆ, ಪುನಃ ಇಲ್ಲೊಂದು ಸ್ಟ್ರೈಟ್ ಗೆರೆ, ಇಲ್ಲೊಂದು ಸ್ಟ್ರೈಟಾಗಿ ಒಂದು ಗೆರೆಯನ್ನು ಹಾಕೊಳ್ಳಿ, ಪುನಃ ಇಲ್ಲೊಂದು ಸ್ಟ್ರೈಟಾಗಿ ಒಂದು ಗೆರೆಯನ್ನು ಹಾಕೋಬೇಕು. ಹಾಕ್ಕೊಂಡು ಇಲ್ಲಿ ನಾವು ಯಾವ್ಯಾವ ಅಳತೆಗೆ ಬರಿತೀವಲ್ಲ ನೋಡಿ, ಕಾಣಿಸ್ತಿದೆಯಾ ನಿಮಗೆ? ಈಗ ನೋಡಿ, ಇಲ್ಲಿ ನಾವು ಯಾವ್ಯಾವ ಅಳತೆಗೆ ಬರಿತೀವಲ್ಲ ಅದನ್ನು ಬರ್ಕೋಬೇಕು. ನಾವು ಈಗ ಚೆಸ್ಟ್ ಅಳತೆಯನ್ನು ತಗೋತಾ ಇದ್ದೀವಿ. ಈಗ ಇಲ್ಲಿ ಬಂದರೆ neck width, next ಬಂದು ಶೋಲ್ಡರ್ ಬರುತ್ತೆ. ಶೋಲ್ಡರ್ ಬರುತ್ತೆ, ಮತ್ತು ಹಾರ್ಮೋಲ್ ಬರುತ್ತೆ. ನೆಕ್ಸ್ಟು ಹಾರ್ಮೋಲ್ ಕಾಣಿಸ್ತಿದೆಯಾ?
ಈಗ ನಾವು ಎಷ್ಟೆಷ್ಟು ಅಳತೆಗೆ ಎಷ್ಟೆಷ್ಟು ಅಂತ ಇಟ್ಕೊಳ್ಳೋಣ. ನಾವು ಚಿಕ್ಕದ್ರಿಂದ ದೊಡ್ಡ ಅಳತೆಗೆ ಹೋಗಬೇಕಾಗತ್ತೆ. ಈಗ ಇಲ್ಲಿಗೆ ನಾವು ಗೆರೆಯನ್ನು ಹಾಕ್ಕೋತೀನಿ ನೋಡಿ. ಈಗ ನೋಡಿ, ಫಸ್ಟು ನಾನು ಬರ್ಕೊಂಬಿಡ್ತೀನಿ ಎಷ್ಟೆಷ್ಟು ಚೆಸ್ಟ್ ಅಳತೆ ಅಂತ ಬರ್ಕೋತೀನಿ. ಫಸ್ಟ್ ಅಳತೆ ಬಂದು 28. ಇಲ್ಲಿ ನೋಡಿ, 28ಗೆ ಎಷ್ಟು ನಾವು ಇದು ಹಾಕೋದು ಅಂತ. ನೆಕ್ಸ್ಟ್ 30, 32, 34, 36. ನೋಡಿ, ಈಗ 36ಗೆ ನಾವು ಎಷ್ಟು ಮೆಜರ್ಮೆಂಟ್ ಹಾಕುವಂಥದ್ದು 38. ನಾವು ಈ ಅಳತೆಗೆಲ್ಲ ಎಷ್ಟೆಲ್ಲ ಚಾರ್ಟನ್ನು ನಾವು ಮಾಡ್ತೀವಿ ಅಂತ ನೋಡ್ಕೊಳ್ಳೋಣ. 38 ಆದಮೇಲೆ ನೆಕ್ಸ್ಟ್ ಅಳತೆ 40, 42, 42 ಆದಮೇಲೆ ನಮಗೆ 44 ಮತ್ತು 46 ಕಾಣಿಸ್ತಿದೆಯಾ? 46. ಈಗ ಇಷ್ಟು ಅಳತೆಗೆ ನಾವು ಚಾರ್ಟನ್ನು ನೋಡ್ಕೊಳ್ಳೋಣ. ಈಗ ಚಾರ್ಟ್ ಇಷ್ಟು ಅಳತೆಗೆ ಚಾರ್ಟನ್ನು ನೋಡ್ಕೋಬೇಕಂತಂದರೆ ನಾವು ಈಗ ಇದಕ್ಕೆ ನಾವು ಲೈನ್ಸನ್ನು ಹಾಕೋಬೇಕಾಗತ್ತೆ ನೋಡಿ. ಯಾಕೆ ಅಂದರೆ ನೀಟಾಗಿ ನಿಮಗೆ ಗೊತ್ತಾಗಲಿ ಅಂತೇಳಿ. ಕಾಣಿಸ್ತಿದೆಯಾ ನೋಡಿ? ಕಾಣಿಸ್ತಿದೆ. ಈಗ ನಾವು ಇದಕ್ಕೆ ಒಂದು ಲೈನ್ಸನ್ನು ಹಾಕ್ಕೊಳ್ಳೋಣ. ನಮಗೆ ಕರೆಕ್ಟಾಗಿ ಯಾವುದು ಯಾವುದಕ್ಕೆ ಅಂತ ಗೊತ್ತಾಗಬೇಕಲ್ವ, ಅದಕ್ಕೋಸ್ಕರ ಈ ರೀತಿ ಲೈನ್ಸನ್ನು ಹಾಕ್ಕೊಂಡು ಈ ಚಾರ್ಟನ್ನು ನೀವು ಒಂದು ಸತಿ ಮಾಡಿ ಇಟ್ಕೊಂಡ್ಬಿಟ್ರೆ ಆಯಿತು. ಯಾವ ಅಳತೆ ಬ್ಲೌಸ್ ಅಂತ ಒಂದು ಸತಿ ನೋಡ್ಕೊಂಬಿಟ್ರೆ ಇದಿಷ್ಟನ್ನು ನೀವು ಹಾಕ್ಕೊಂಡು ಕಟಿಂಗನ್ನು ಮಾಡಿದ್ರೆ ಪರ್ಫೆಕ್ಟಾಗಿ ಬರುತ್ತೆ, ಯಾವುದೇ ತೊಂದರೆ ಬರೋಲ್ಲ. ಈ ರೀತಿ ಚಾರ್ಟ್ ನಿಮ್ಗೆ ಇಂಟ್ರೆಸ್ಟ್ ಇತ್ತು ಅಂದರೆ ಬ್ಲೌಸ್ ಚಾರ್ಟ್ ಆಗ್ಬೋದು, ಮತ್ತು ಹಾರ್ಮೋಲ್ ಚಾರ್ಟ್ ಆಗ್ಬೋದು, ಬ್ಯಾಕ್ ನೆಕ್ಕಲ್ಲಿ ಚಾರ್ಟ್ ಆಗ್ಬೋದು, ಚೂಡಿದಾರ್ ಚಾರ್ಟ್ ಆಗ್ಬೋದು, ಯಾವುದೇ ಆದ್ರೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಅದನ್ನು ತೋರಿಸ್ಕೊಡೋದಕ್ಕೆ ನೀವೇನು ಕೇಳ್ತೀರಲ್ಲ ಅದಕ್ಕೆ ನಾನು ಆನ್ಸರ್ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ನೋಡಿ, ಈಗ ಇಷ್ಟು ಚಾರ್ಟ್ ಎಲ್ಲ ರೆಡಿ ಇದೆ. ಈಗ ನೋಡ್ಬೋದು, ಇಷ್ಟು ಚಾರ್ಟ್ ರೆಡಿ ಇದೆ ನೋಡಿ. ಇಲ್ಲಿ ಝೂಮ್ ಮಾಡಿ ತೋರಿಸ್ತೀನಿ. ಇಷ್ಟು ಚಾರ್ಟ್ ಅಳತೆಗೆ ನಾವು ಯಾವ ರೀತಿ ಮೆಜರ್ಮೆಂಟನ್ನು ಹಾಕ್ಕೊಳ್ಳೋದು ಅಂತ ಈಗ ನಾನು ನಿಮಗೆ ತೋರಿಸ್ಕೊಡ್ತೀನಿ ನೋಡಿ. ಈಗ ಇಷ್ಟು ಅಳತೆಗೆ 28 ಅಳತೆ ಬರೋಣ ಫಸ್ಟ್. ಕಾಣಿಸ್ತಿದೆಯಾ? 28ಗೆ ನಾವು ನೆಕ್ ವಿಡ್ತನ್ನು 2 ಇಂಚನ್ನು ಇಟ್ಕೋಬೇಕಾಗತ್ತೆ. ನಾವು 2 ಇಂಚನ್ನು ಇಟ್ಕೋಬೇಕು. ಜಾಸ್ತಿ ಇಟ್ಟರೆ ಏನಾಗುತ್ತೆ, ಶೋಲ್ಡರ್ ಡ್ರಾಪ್ ಆಗುತ್ತೆ. ಮತ್ತು ಇದಕ್ಕೆ ಶೋಲ್ಡರ್ ಬಂದು ನಮಗೆ 4.5 ಅಂತಂದರೆ ಅಲ್ಲಿಗೆ 9 ಇಂಚ್ ಬರುತ್ತೆ. ಅದರಲ್ಲಿ ಅರ್ಧ 4.5 ಇಂಚಸ್ಸನ್ನು ನಾವು ಇಟ್ಕೋಬೇಕಾಗತ್ತೆ. ಅಲ್ಲಿಂದ ಬಂದರೆ ಹಾರ್ಮೋಲು ಅಷ್ಟೇ ಬರುತ್ತೆ, 4.5, 4.5 ಇಂಚು. ಈಗ ನಮಗೆ 30ಗೆ ಬರೋಣ. 30ಗೂ ನಮ್ಗೆ ಆಲ್ಮೋಸ್ಟ್ ಇದೇ ಅಳತೆನೇ ಬರುತ್ತೆ. ನೆಕ್ ವಿಡ್ತ್ ಬಂದು 2 ಬರುತ್ತೆ.
ಇಲ್ಲಿ ಬಂದು 5 ಇಂಚ್ ಬರುತ್ತೆ, 5 ಇಂಚ್, ಇಲ್ಲೂ 5 ಇಂಚ್ ಬರುತ್ತೆ. 32ಗೂ ನೋಡಿ. ಈಗ ಏನು ಮಾಡಬೇಕಂತಂದರೆ ಕೆಲವ್ರಿಗೆ ಏನಾಗುತ್ತೆ, ಕೆಲವ್ರ ಬಾಡಿ ಹೇಗಿರುತ್ತೆ ಅಂದರೆ ಶೋಲ್ಡರ್ ಹತ್ರ ಚಿಕ್ಕದಾಗಿ ಬಾಡಿ ದೊಡ್ಡದಾಗಿರುತ್ತೆ. ಅಂಥ ಟೈಮಲ್ಲಿ ನಾವಿಲ್ಲಿ ಜಾಸ್ತಿನೇ ಇಟ್ಬಿಟ್ರೆ ಅದು ಜಾಸ್ತಿ ಶೋಲ್ಡರ್ ಡ್ರಾಪ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನೋಡಿ ಇದಕ್ಕೆ 2.25 ಇಂಚನ್ನು ಇಡಬೇಕಾಗತ್ತೆ. ಇಲ್ಲಿ ವಿಡ್ತನ್ನು, ನೆಕ್ ವಿಡ್ತನ್ನು 2.25 ಇಡಿ. ಜೊತೆಗೆ ಇಲ್ಲಿ ಬಂದು 5 ಇಂಚೇ ಬರುತ್ತೆ. ಇದಕ್ಕೆ 5 ಇಂಚೇ ಬರುತ್ತೆ. ಇದು ಅಷ್ಟೇ 5 ಇಂಚೇ ಬರುತ್ತೆ. ಹಾರ್ಮೋಲು ಅಷ್ಟೇ 5 ಇಂಚೇ ಬರುತ್ತೆ. ಇಲ್ಲಿ 34, 4ಅಲ್ಲಿ ನೀವು 2.5ನಾರು ಇಡ್ಬೋದು, 2.25ಆದರೂ ಇಡ್ಬೋದು. ಯಾಕೆ ಅಂತಂದರೆ, ಅಥವಾ 2.5. ಯಾಕೆ ಅಂತಂದರೆ ಏನಾಗುತ್ತೆ, ನಾನು ಈಗಾಗಲೇ ಹೇಳ್ದಂಗೆ ಶೋಲ್ಡರು ಕೆಲವ್ರಿಗೆ ಚಿಕ್ಕದಾಗಿರುತ್ತೆ. ನಾವು ಇಲ್ಲಿ 36, 34 ಇದೆ ಅಂತ ಹೇಳ್ಬಿಟ್ಟು ನಾವು ಇದನ್ನು 2.5ಗೆ ಇಟ್ಬಿಟ್ರೆ ಕೆಲವು ಸಲ ಶೋಲ್ಡರ್ ಡ್ರಾಪ್ ಆಗುತ್ತೆ. ಅಂಥ ಟೈಮಲ್ಲಿ ನೀವು ನೋಡ್ಕೊಂಡು ಇಡಬೇಕಾಗತ್ತೆ. ಈಗ ಇಲ್ಲಿ ಬಂದು 34ಗೂ ನಾವು 5, ಒಂದು ಕಾಲು ಇಂಚು ಎಕ್ಸ್ಟ್ರಾ ಇಟ್ಟರೆ ಸಾಕು, 5.25 ಇಂಚು ಸಾಕಾಗತ್ತೆ. ಈಗ ಇಲ್ಲಿ ಬಂದು 36ಗೆ ಬರೋಣ. 36ಗೆ ಬಂದಾಗ ನಾವು 2.5 ಇಂಚನ್ನು ಇಡಬೇಕಾಗತ್ತೆ. ನೋಡಿ, 2.5 ಇಂಚು ಇಲ್ಲಿ ನೆಕ್ ವಿಡ್ತನ್ನು ಕಾಣಿಸ್ತಿದೆಯಾ? 2.5 ಇಂಚು ನೆಕ್ ವಿಡ್ತ್ 2.5 ಇಂಚು ಬರುತ್ತೆ. ಇಲ್ಲಿ ನೋಡಿ, ಇಲ್ಲಿ ಬಂದು 5.5 ಇಂಚು, ಇಲ್ಲೂ ಅಷ್ಟೇ 5.5 ಇಂಚು ಬರುತ್ತೆ. ಈಗ 38ಗೆ ಬಂದಾಗ ನಮಗೆ ನೋಡಿ ಇಲ್ಲಿ 2.75 ಇಡೋಣ. 3 ಇಟ್ಟರೆ ಏನಾಗುತ್ತೆ, ಕೆಲವ್ರಿಗೆ ನಾನು ಈಗಾಗಲೇ ಹೇಳ್ದಂಗೆ ಬಾಡಿ ಶೋಲ್ಡರ್ ಕೆಲವ್ರಿಗೆ 3 ಇಂಚೇ ಇಡಬೇಕು. 2.75 ನೋಡಿ, 2.75 ಅಥವಾ 2.75 ಅಥವಾ 3 ಇಂಚು ನಾವು ಇಲ್ಲಿ ಶೋಲ್ಡರ್ ಹತ್ರ, ನೆಕ್ ವಿಡ್ತ್ ಹತ್ರ ಇಡಬೇಕಾಗತ್ತೆ. ನೋಡಿ, ಇಷ್ಟನ್ನೇ ಇಡಬೇಕಾಗತ್ತೆ. ಇಲ್ಲಿ ಬಂದರೆ ನೋಡಿ 2.75 ಇಡಬೇಕಾಗತ್ತೆ. ಅಲ್ಲಿಗೆ ಬಂದರೆ 5.5 ಇಂಚು, 5.5 ಇಂಚು, 5.5 ಇಂಚು ಹಾರ್ಮೋಲ್ ಬರುತ್ತೆ. ನೀವಿಷ್ಟು ಚಾರ್ಟನ್ನು ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಆಯಿತು, ನಿಮಗೆ ತುಂಬಾ ಇದಾಗಿ ಬರುತ್ತೆ ನೋಡಿ. ಈಗ 40ಗೆ ಏನು ಮಾಡಬೇಕಾಗತ್ತೆ, ನಮಗೆ 3 ಇಂಚನ್ನು ಇಡಬೇಕಾಗತ್ತೆ. ಇದಕ್ಕೂ ಅಷ್ಟೇ ನಿಮಗೆ ಅಲ್ಲಿ ನೋಡಿ ಮಿನಿಮಮ್ ನಾವು ಇಡುವಂಥದ್ದು 40 ಇಂಚ್ಗೆ 3 ಆದರೆ ನಾ ಈಗಾಗಲೇ ಹೇಳ್ದಂಗೆ ಅವರು ಅಳತೆ ಕೊಟ್ಟಿರ್ತಾರಲ್ಲ, ಅದರಲ್ಲಿ ಮೆಜರ್ ಮಾಡಿದಾಗ ನೀವು ಒಂದು ಕಾಲು ಇಂಚು, ಒಂದು ಅರ್ಧ ಇಂಚು ಆ ಕಡೆ ಈ ಕಡೆ ಮಾಡಬೇಕಾಗತ್ತೆ. ಈಗ ಇಲ್ಲಿ ಬಂದು ಈಗ ನೋಡಿ, ನಮಗೆ ಇಲ್ಲಿ 3 ಇಂಚ್ ಆದ ನಂತರ ನಾವಿಲ್ಲಿ ಬಂದರೆ ಏನು ಮಾಡಬೇಕು ಕಾಣಿಸ್ತಿದೆಯಾ ನೋಡಿ. ಇಲ್ಲಿ ನಾವು ಶೋಲ್ಡರ್ ಹತ್ರ 6 ಇಂಚನ್ನು ಇಡಬೇಕಾಗತ್ತೆ. ಇಲ್ಲೇನು 6 ಇಂಚ್ ಇಟ್ಟಿದ್ವಲ್ವ, ನಮಗೆ ಹಾರ್ಮೋಲ್ ಹತ್ರನೂ ನೋಡಿ, ಹಾರ್ಮೋಲ್ ಕಾಣಿಸ್ತಿದೆಯಾ, ಹಾರ್ಮೋಲ್ ಹತ್ರನೂ 6 ಇಂಚನ್ನೇ ಇಡಬೇಕಾಗತ್ತೆ. ಈಗ 42ಗೆ ಹೋಗೋಣ. 42ಗೂ ಅಷ್ಟೇ ಏನು ಅಂಥ ವ್ಯತ್ಯಾಸ ಬರೋದಿಲ್ಲ. 42ಗೂ ನಮಗೆ 3 ಇಂಚನ್ನೇ, ನೀವು 2.75ರಿಂದ 3 ಇಂಚನ್ನು ಇಡ್ಬೋದು. ಇಲ್ಲಿ ನೋಡಿ, ನಮಗೆ ಇದಕ್ಕೂ ಅಷ್ಟೇ 6.6 ಇಂಚಸ್ಸನ್ನು ಇಡಬೇಕಾಗತ್ತೆ. 6 ಇಂಚ್ ಇದು ಅಷ್ಟೇ ತೋರಿಸ್ತೀನಿ ನಾನೆಲ್ಲ ಆದಮೇಲೆ ಒಂದು ಸತಿ. ಇದಕ್ಕೂ 6 ಇಂಚನ್ನೇ ಇಡೋಣ. ಈಗ ಬಂದರೆ 44 ಬರುತ್ತೆ ನೋಡಿ. ಇದಕ್ಕೆ ನಾವು 44ಗೆ ನಾವೇನು ಮಾಡಬೇಕಾಗತ್ತೆ, 3.25 ಇಂಚು ನೋಡ್ಕೊಂಡು ಇಡಬೇಕು. ಅಲ್ಲೂ ನಮಗೆ 3.25 ಇಂಚನ್ನು ಇಟ್ಕೋಬೇಕು. ಇಲ್ಲಿ 6.5, ಯಾಕೆ ಅಂದರೆ ತುಂಬಾ ದಪ್ಪ ಇರ್ತಾರೆ ನೋಡಿ ಅವರು. 6.5 ಅಂದರೆ 6.5 ಇಂಚು, ಅಲ್ಲಿಗೆ 6.5 ಈ ರೀತಿ ಬರ್ಕೊಂಡ್ರು ಆಗತ್ತೆ. ಈ ರೀತಿ ನಾನು ಈ ರೀತಿ ಅರ್ಥ ಆಗಲಿ ಅಂತ ಹೇಳಿದ್ದೀನಿ. ಇಲ್ಲೂ ಅಷ್ಟೇ ನಾವು 6.5ಅನ್ನೇ ಇಡಬೇಕಾಗತ್ತೆ. ಅರ್ಥ ಆಗಲಿಲ್ವಾ ಅಂದರೆ 6 6.5 ಇಂಚು ಇಷ್ಟನ್ನೇ ಇಡಬೇಕಾಗತ್ತೆ. ಇಲ್ಲಿಗೆ ನೆಕ್ಸ್ಟ್ ಬಂದರೆ ನಾವು 46 ತುಂಬ ದೊಡ್ಡ ಅಳತೆ ಅಂತಲೇ ಹೇಳ್ಬೋದು. ಈಗ ಇದಕ್ಕೆ ನಾವು 3.5 ಇಂಚಸ್, 3 ಆ್ಯಂಡ್ ಅರ್ಧ 3.5 ಇಂಚು ಅಥವಾ ಈ ನೋಡಿ ಗೊತ್ತಾಗಲಿಲ್ಲ ಅಂದರೆ ಇಲ್ಲಿ ಬಂದರೆ ನಮಗೆ ಇದು ಅಷ್ಟೇ 6.5, ಇದು ಅಷ್ಟೇ 6.5 ಇಂಚಸ್ ಬರಬೇಕಾಗತ್ತೆ. ನೋಡಿ, ಈಗ ಚಾರ್ಟನ್ನು ನೋಡಿದ್ರಲ್ಲ, ಇಷ್ಟನ್ನು ನೀವು ಮೆಜರ್ ಮಾಡಿ ಇಟ್ಕೊಂಡ್ಬಿಟ್ರೆ ಇಷ್ಟಿಂದ ಇಷ್ಟು ಅಳತೆ ಮಿನಿಮಮ್ ಆಗಿ ಬರುವಂಥದ್ದು, ಇನ್ನು ದೊಡ್ಡ ಅಳತೆ ಎಲ್ಲ ಬರುವಂಥದ್ದು ತುಂಬಾ ರೇರು. ನೋಡಿ, ನಾನೀಗ ಎಲ್ಲನೂ ಡೀಟೇಲಾಗಿ ತೋರಿಸ್ಕೊಡ್ತೀನಿ ನೋಡಿ. ಈ ರೀತಿ ನೆಕ್ಕು ಮತ್ತು ಶೋಲ್ಡರು ಮತ್ತು ಹಾರ್ಮೋಲು ಇವೆಲ್ಲ ನೀವು ಒಂದು ಸತಿ ನೋಡ್ಕೊಂಡ್ಬಿಟ್ರೆ ತುಂಬಾ ಈಸಿಯಾಗಿ ನೀವು ಕಟಿಂಗನ್ನು ಮಾಡ್ಕೋಬೋದು. ಇಷ್ಟನ್ನು ಇಟ್ಕೊಂಡಿದ್ರೆ ಸಾಕು, ನೀವು ಕಟಿಂಗನ್ನು ಆರಾಮಾಗಿ ಮಾಡ್ಕೋಬೋದು ಅಂತ ಹೇಳ್ತಾ ತೋರಿಸ್ತೀನಿ ಇದು ಯಾವ ರೀತಿ ಮಾಡಿದ್ದೀನಿ ಅಂತ. ನೋಡ್ಬೋದು. ಈ ರೀತಿ ಫಸ್ಟು ನೀವು ಬರೆದಿಟ್ಕೊಂಬಿಡಿ ನೀಟಾಗಿ ಬ್ಲೌಸ್ ಕಟಿಂಗ್ ಮೆಜರ್ಮೆಂಟ್ ಚಾರ್ಟ್. ಇದನ್ನು ಬರೆದಿಟ್ಕೊಂಡು ಚೆಸ್ಟ್ ಒಂದು ಭಾಗ, ನೆಕ್ ವಿಡ್ತ್ ಒಂದು ಭಾಗ, ಶೋಲ್ಡರ್ ಒಂದು ಭಾಗ, ಹಾರ್ಮೋಲ್ ಒಂದು ಭಾಗ, ಈ ರೀತಿ ಮಾಡಿ ಇಟ್ಕೊಂಡಾಗ ನಿಮಗೆ ಯಾವುದೇ ಬಿಗಿನರ್ಸ್ ಆದ್ರೂ ಇದನ್ನು ನೋಡ್ಕೊಂಡು ಆರಾಮಾಗಿ ಈಗ ನೀವು ಚೆಸ್ಟ್ ಅಳತೆ ಎಷ್ಟಿದೆ ಅಂತ ನೋಡ್ಕೊಳ್ಳಿ. ಜೊತೆಗೆ ನೀವು ನೆಕ್ ವಿಡ್ತನ್ನು ನೋಡ್ಕೋಬೇಕಾಗತ್ತೆ. ಶೋಲ್ಡರು ನಮಗೆ ಯಾವ ರೀತಿ ಇದೆ ಅದು, ಶೋಲ್ಡರ್ ಚಿಕ್ಕದಾಗಿದೆಯಾ, ನೆಕ್ ಪಟ್ಟಿ ಬರುತ್ತೆ ನೋಡಿ, ಅದು ಚಿಕ್ಕದಾಗಿದೆಯಾ ದೊಡ್ಡದಾಗಿದೆಯಾ ಅಂತ ಒಂದು ಸತಿ ನೋಡ್ಕೊಂಬಿಟ್ಟು ಅದನ್ನು ಈಗ ನಾನು ಹೇಳಿದ್ದೀನಲ್ಲ, ಅವ್ರೇನೆ ಏನು ಹೇಳ್ತಾರೆ, ಶೋಲ್ಡರ್ ಭಾಗ ಚಿಕ್ಕದಿದ್ದರೆ ನೆಕ್ ವಿಡ್ತನ್ನು ಸ್ವಲ್ಪ ಕಡಿಮೆ ಮಾಡಿ. ಇಷ್ಟಿದ್ದಾಗ ನೋಡಿ ಆರಾಮಾಗಿ ನೀವು ಈ ರೀತಿ ಮೆಜರ್ ಮಾಡ್ಕೊಂಡಿರುವಂಥ ಚಾರ್ಟನ್ನು ಇಟ್ಕೊಂಡ್ರೆ ಆರಾಮಾಗಿ ಬ್ಲೌಸ್ ಕಟಿಂಗನ್ನು ಮಾಡ್ಕೋಬೋದು. ಮಿಸ್ ಮಾಡದೆ ಎಲ್ಲ ವೀಡಿಯೋಸನ್ನು ಹಿಂಗೆ ಫಾಲೋ ಮಾಡ್ತಾಯಿರಿ. ತುಂಬ ಇನ್ಫಾರ್ಮೇಟಿವ್ ವೀಡಿಯೋಸ್ ನಿಮಗೆ ಬರುತ್ತೆ. ಮತ್ತು ಈ ಚಾರ್ಟಿಂದ ಎಷ್ಟೊಂದು ಜನಕ್ಕೆ ತುಂಬಾ ಒಳ್ಳೆಯದಾಗತ್ತೆ. ತುಂಬಾ ಬೇಗನೆ ಕಟಿಂಗನ್ನು ಕಲಿಬೋದು. ಈ ರೀತಿ ಕಟಿಂಗ್ ಚಾರ್ಟನ್ನು ಇಟ್ಕೊಂಡ್ರಂತ ನಿಮಗೆ ಕನ್ಫ್ಯೂಸ್ ಇರೋಲ್ಲ. ಕೆಲವ್ರಿಗೆ ತುಂಬಾ ಮರ್ತೋಗ್ಬಿಡ್ತಿರ್ತೀರ, ಈಗ ಕಲಿತಾ ಇರ್ತೀರ, ಕಲಿತು ಒಂದಷ್ಟು ಡಿಸ್ಟೆನ್ಸ್ ಆಗೋಗಿರುತ್ತೆ, ತುಂಬಾ ಮರ್ತೋಗ್ಬಿಟ್ಟಿರ್ತೀರ. ಅಂಥವ್ರಿಗೆ ಈ ರೀತಿ ಬರೆದಿಟ್ಕೊಂಡ್ಬಿಟ್ರೆ ಒಂದು ಸತಿ ನೋಡಿದ್ರೆ ಎಲ್ಲ ರಿವೈಂಡ್ ಆಗುತ್ತೆ. ಅದಕ್ಕೋಸ್ಕರ ಇದನ್ನು ನೀಟಾಗಿ ಒಂದು ಸತಲ್ಲ ಎರಡು ಸತಿ ನೋಡಿ ತಿಳ್ಕೊಳ್ಳಿ, ತಿಳ್ಕೊಂಡು ಕಟಿಂಗನ್ನು ನೀಟಾಗಿ ಕಲೀರಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಿದ್ದೀನಿ. ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ಭೇಟಿ ಆಗ್ತೀನಿ. ನಿಮಗೆ ಯಾವೆಲ್ಲ ವೀಡಿಯೋಸ್ ಅಗತ್ಯ ಇದೆ, ಕಟಿಂಗ್ ಆಗ್ಬೋದು, ಆರಿ ವರ್ಕಲ್ಲಿ ಆಗ್ಬೋದು, ಪ್ರೋಸ ಕುಚ್ಚಲ್ಲಿ ಆಗ್ಬೋದು, ಯಾವುದೇ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಖಂಡಿತ ಕಮೆಂಟಲ್ಲಿ ತಿಳಿಸಿ. ನಿಮ್ಮ ಪ್ರಶ್ನೆಗೆ ಆನ್ಸರ್ ಮಾಡೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಿದ್ದೀನಿ. ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching friends. Thank you.